ನಾಡಿನ ಸಮಸ್ತ ಜನತೆಗೆ ಶ್ರೀ ಬಾಲಾಜಿ ಮೋಟಾರ್ಸ್ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಹೀರೋ ದ್ವಿಚಕ್ರ ವಾಹನದ ಖರೀದಿಯೊಂದಿಗೆ ಆಕರ್ಷಣೀಯ ಬಹುಮಾನಗಳು ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ವಿಶೇಷ ಆಫರ್. ಪ್ರತಿಯೊಂದು ದ್ವಿಚಕ್ರ ವಾಹನದ ಖರೀದಿಯೊಂದಿಗೆ ಪಡೆಯಿರಿ ಹೆಲ್ಮೆಟ್, ಸೈಡ್ ಬ್ಯಾಗ್, ಗಾಡಿ ಕವರ್, ಜರ್ಕಿನ್ ಹಾಗೂ ಟ್ರಾವೆಲ್ ಬ್ಯಾಗ್ ಉಚಿತವಾಗಿ. ನೀವು ಯಾವುದೇ ಹಳೆಯ ದ್ವಿಚಕ್ರ ವಾಹನದ ಎಕ್ಸ್ಚೇಂಜ್ ಮೇಲೆ ಅಧಿಕ ಲಾಭವನ್ನು ಪಡೆಯಿರಿ. ಅತಿ ಕಡಿಮೆ ಡೌನ್ ಪೇಮೆಂಟ್ನಿಂದ ಹೀರೋ ವಾಹನವನ್ನು ನಿಮ್ಮದಾಗಿಸಿಕೊಳ್ಳಿ. ಸ್ಪಾಟ್ ಎಕ್ಸ್ಚೇಂಜ್, ಸ್ಪಾಟ್ ಫೈನಾನ್ಸ್ ವ್ಯವಸ್ಥೆ ಇದೆ. ನಮ್ಮಲ್ಲಿ HF Deluxe, Splendor Plus, Passion Plus ಹಾಗೂ ಎಲ್ಲ ಕಂಪನಿಯ ಸ್ಪೇರ್ ಪಾರ್ಟ್ಸ್ ಮತ್ತು ಸರ್ವಿಸ್ ಸೌಲಭ್ಯವಿರುತ್ತದೆ. ದಸರಾ ಹಾಗೂ ದೀಪಾವಳಿ ಹಬ್ಬದ ವಿಶೇಷ ದಿನದಂದು ದ್ವಿಚಕ್ರ ವಾಹನ ಖರೀದಿಸಿ ಹಾಗೂ ಪಡೆಯಿರಿ 5 ಲೀಟರ್ ಪೆಟ್ರೋಲ್ ಉಚಿತವಾಗಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ: ಶ್ರೀ ಬಾಲಾಜಿ ಮೋಟಾರ್ಸ್, ಶಾಂತಿನಗರ, ಹಂಚಿನಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಮೊಬೈಲ್ ಸಂಖ್ಯೆ 7899583641 ಮತ್ತು 9741199641.